ರಾಜ್ಯ ಮಟ್ಟದ ಯುವ ಅಣುಕು ಸಂಸತ್ ಸ್ಪರ್ಧೆಯನ್ನು ನವೆಂಬರ್ ಹದಿನಾಲ್ಕರಂದು ಮೊಟ್ಟ ಮೊದಲ ಬಾರಿಗೆ shivamogga ದಲ್ಲಿ ಆಯೋಜಿಸಲು ಉದ್ದೇಶಿಸಲಾಗಿದೆ ಅಂತ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎನ್ ಹೇಮಂತ್ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಈ ಮಾಹಿತಿ ಕೊಟ್ಟರು. ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ, ಸಾಕ್ಷರತಾ ಇಲಾಖೆ ಹಾಗೂ ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನಾ ಇಲಾಖೆ ಈ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಪ್ರಸಕ್ತ ಸಾಲಿನ ಪದವಿ ಪೂರ್ವ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪದವಿ ಪೂರ್ವ ವಿಭಾಗದ ಸ್ಪರ್ಧೆಯು shivamogga ಮಹಾನಗರ ಪಾಲಿಕೆಯ ಪರಿಷತ್ ಸಭಾಂಗಣದಲ್ಲಿ ಹಾಗೂ ಪ್ರೌಢಶಾಲಾ ಮಟ್ಟದ ಸ್ಪರ್ಧೆಯು ಜಿಲ್ಲಾ ಪಂಚಾಯಿತಿಯ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ಅವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಡೆಯುತ್ತೆ. ಈ ಸಂಸತ್ ಸ್ಪರ್ಧೆಯ ಬಹುಮಾನ ವಿತರಣೆ ಸಮಾರಂಭ ಅಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯುತ್ತೆ ಅಂತೇಳಿ ಮಾಹಿತಿ ಕೊಟ್ಟರು. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಆಯೋಜಿಸಲಾದ ಪದವಿ ಪೂರ್ವ ಮತ್ತು ಪ್ರೌಢಶಾಲೆಗಳ ಯುವ ಸಂಸತ್ ಸ್ಪರ್ಧೆಯಲ್ಲಿ ವಿಜೇತರಾದ ಮೂವತ್ತು ಜಿಲ್ಲೆಗಳಿಂದ ತಲಾ ಇಬ್ಬರಂತೆ ವಿಜೇತ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ ಅಂತ ಮಾಹಿತಿ ಕೊಟ್ಟರು.
ಆಯೋಜಿಸ್ಕೊಂಡಿದ್ದೀವಿ. ಪ್ರೌಢಶಾಲೆ ವಿಭಾಗದ ಒಂದು ಸ್ಪರ್ಧೆಯನ್ನು ನಾವು ಶ್ರೀ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣ, ಜಿಲ್ಲಾ ಪಂಚಾಯತ್ shivamogga ದಲ್ಲಿ ಆಯೋಜನೆ ಮಾಡಿದ್ದೀವಿ. ಹಾಗೂ ಪದವಿ ಪೂರ್ವ ವಿಭಾಗದ ಮಕ್ಕಳಿಗೆ ಪರಿಷತ್ ಸಭಾಂಗಣ, ಮಹಾನಗರ ಪಾಲಿಕೆ shivamogga ದಲ್ಲಿ ನಾವು ಆಯೋಜಿಸ್ಕೊಂಡಿದ್ದೀವಿ. ಒಟ್ಟು ಮಕ್ಕಳು ಮೂವತ್ತೊಂದು ಜಿಲ್ಲೆಗಳಿಂದನೂ ಕೂಡ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಪ್ರೌಢಶಾಲಾ ವಿಭಾಗದಲ್ಲಿ ಎಪ್ಪತ್ತು ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಪದವಿ ಪೂರ್ವ ವಿಭಾಗದಲ್ಲಿ ಅರವತ್ನಾಲ್ಕು ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಒಟ್ಟು ನೂರ ಮೂವತ್ತ್ನಾಲ್ಕು ಮಕ್ಕಳುಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಸ್ಪರ್ಧೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಚಿವರಾಗಿರೋಂಥ ಶ್ರೀ ಮಧು ಬಂಗಾರಪ್ಪರವರು ಒಂದು ಸ್ವಇಚ್ಛೆ ವಹಿಸಿ ನಮ್ಮ shivamogga ಜಿಲ್ಲೆಯಲ್ಲಿ ಈ ವರ್ಷ ಆಗಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ನಾವು shivamogga ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೂ ಶ್ರೀಯುತ ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನಾ ಇಲಾಖೆ ಮಂತ್ರಿಗಳು, ಇವರು ಕೂಡ ಇದಕ್ಕೆ ಸಾಥ್ ಕೊಟ್ಟು shivamogga ಜಿಲ್ಲೆಯಲ್ಲಿ ಇದೊಂದು ರಾಜ್ಯ ಮಟ್ಟದ ಪ್ರಪ್ರಥಮ ಬಾರಿಗೆ shivamogga ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಒಂದು ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಈ ಸ್ಪರ್ಧೆಯಲ್ಲಿ ನಾನು ಹೇಳಿರೋ ಹಾಗೆ ಒಟ್ಟು ನೂರ ಮೂವತ್ತ್ನಾಲ್ಕು ಮಕ್ಕಳು ಭಾಗವಹಿಸ್ತಾರೆ. ಭಾಗವಹಿಸಿದ ನಂತರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಕೂಡ ಈ ಒಂದು ಸ್ಪರ್ಧೆ ನಡೆಯಲಿದೆ. ತದನಂತರ ಮಧ್ಯಾಹ್ನದ ಮೇಲೆ ಮಧ್ಯಾಹ್ನದ ಮೇಲೆ ಎರಡೂವರೆಗೆ ನಮ್ಮ ಅಂಬೇಡ್ಕರ್ ಭವನದಲ್ಲಿ ಪ್ರಶಸ್ತಿ ಸಮಾರಂಭ ಇರುತ್ತೆ, ಪ್ರಶಸ್ತಿ ನೀಡುವ ಸಮಾರಂಭ ಇರುತ್ತೆ. ಅದರಲ್ಲಿ ನಮ್ಮ ಎಲ್ಲ ಈ ಇಲಾಖೆ, ಎರಡೂ ಇಲಾಖೆಯ ಅಧಿಕಾರಿಗಳು ಮತ್ತು ಸಚಿವರು ಮತ್ತು ನಮ್ಮ ಶಾಸಕರು ಮತ್ತು ಎಂ ಪಿಯವರು ಭಾಗವಹಿಸ್ತಾ ಇದ್ದಾರೆ. ಇದೊಂದು ಕಾರ್ಯಕ್ರಮದಲ್ಲಿ ಸಂಜೆ ಎರಡೂವರೆಯಿಂದ ಮತ್ತೆ ಐದು ಗಂಟೆವರೆಗೂ ಪ್ರಶಸ್ತಿ ಸಮಾರಂಭ ಇರುತ್ತೆ. ತದನಂತರ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತೆ. ಸೊ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹಿಡಿದು ಸಂಜೆ ಐದೂವರೆವರೆಗೂ ಈ ಒಟ್ಟು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ shivamogga ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ವಿಷಯನ ತಿಳಿಸೋದಕ್ಕೆ ತಮ್ಮೆಲ್ಲರಿಗೂ ನಾವು ಈ ಪತ್ರಿಕಾಗೋಷ್ಠಿಗೆ ಕರೆಯಲಾಗಿತ್ತು. ಇದು ಬಿಟ್ಟು ನಮ್ಮಲ್ಲಿ ಮಕ್ಕಳಿಗೆ ಹದಿಮೂರನೇ ತಾರೀಕಿಗೆ ಕೂಡ ಅವರು ಹದಿಮೂರನೇ ತಾರೀಕಿನೇ ನಮ್ಮ ಜಿಲ್ಲೆಗೆ ಆಗಮಿಸ್ತಾರೆ. ಬೇರೆ ಬೇರೆ ಜಿಲ್ಲೆಯಿಂದ ಹದಿಮೂರನೇ ತಾರೀಕಿನೇ ಈ ಜಿಲ್ಲೆಗೆ ಆಗಮಿಸ್ತಾರೆ. ಜಿಲ್ಲೆಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಾವು ವಸತಿ ಹಾಗೂ ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಎರಡೂ ಇಲಾಖೆ, ಪ್ರೌಢಶಾಲಾ ವಿಭಾಗ ಮತ್ತು ಪದವಿ ಪೂರ್ವ ವಿಭಾಗದವರು, ಎರಡೂ ಡಿಪಾರ್ಟ್ಮೆಂಟ್ನವರು ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಅವರ ಪೋಷಕರು ಕೂಡ ಹಾಗೂ ಮೇಲ್ವಿಚಾರಕರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವ್ರಿಗೂ ಕೂಡ ಎಲ್ಲ ವಸತಿ ಮತ್ತು ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಈ ಕಾರ್ಯಕ್ರಮವನ್ನು ಅತಿ ಹೆಚ್ಚು ಯಶಸ್ಸುಗೊಳಿಸಬೇಕು ಅಂತ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ shivamogga ಜಿಲ್ಲೆಯ ಸಾರ್ವಜನಿಕರಿಗೆ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ಒಂದು ವಿನೂತನವಾದ ಒಂದು ಕಾರ್ಯಕ್ರಮ. ಅಂದರೆ ಮಕ್ಕಳಲ್ಲಿ ಒಂದು ನಮ್ಮ ಸಂವಿಧಾನ ಹಾಗೂ ನಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಅರಿವು ಮೂಡಿಸೋದಕ್ಕೆ ಅನ್ ಅರಿವು ಮೂಡಿಸ್ಕೊಳ್ಳೋಕ್ಕೆ ಒಂದು ಆಯೋಜಿಸಿದಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಇದು ಹಿಂದೆ ಬೆಂಗಳೂರಲ್ಲಿ ನಡೆದಿತ್ತು, ನೆಕ್ಸ್ಟು ಗದಗಲ್ಲಿ ನಡೆದಿತ್ತು, ಈಗ ಮೂರನೇ ಬಾರಿ ನಾವು shivamogga ದಲ್ಲಿ ಮಾಡ್ತಾಯಿದ್ದೀವಿ. ಸೊ ತಮ್ಮೆಲ್ಲರ ಸಹಕಾರ ಇರಬೇಕು ಅಂತ ನಾನು ವಿನಂತಿಸ್ಕೊಳ್ತೀನಿ. Thank you. ಅಲ್ಲಿ ಮಾಕ್ ಪಾರ್ಲಿಮೆಂಟ್ ಅಂದರೆ ಪಾರ್ಲಿಮೆಂಟಲ್ಲಿ ಹೇಗೆ ಸ ಸದಸ್ಯರು ಈ ನಮ್ಮ ವಿಧಾನಸಭಾ ವಿಧಾನ ಪರಿಷತ್ತಲ್ಲಿ ಹೇಗೆ ಸದಸ್ಯರು ಒಂದು ಸಬ್ಜೆಕ್ಟ್ ಮೇಲೆ ಡಿಸ್ಕಸ್ ಮಾಡ್ತಾರೆ, ಅದನ್ನು ಅಲ್ಲಿ ಅವತ್ತಿನ ದಿನ ಸ್ಪೀಕರ್ ಕೂಡ ಇರ್ತಾರೆ, ಮಾಕ್ ಸ್ಪೀಕರ್ ಥರ ಒಬ್ಬರು ಇರ್ತಾರೆ, ಅವರು ಸಬ್ಜೆಕ್ಟ್ನ ನೀಡ್ತಾರೆ, ಅದ್ರ ಬಗ್ಗೆ ಅವರು ಡಿಸ್ಕಸ್ ಮಾಡ್ತಾರೆ ಅಲ್ಲಿ ಆನ್ the spot. It is ಸ್ಪರ್ಧೆ ಇರೋದ್ರಿಂದ ಮುಂಚಿತವಾಗಿ ಇದೇ ಇದು ಅಂತ ಹೇಳಿಲ್ಲ, ಅದು ಕೂಡ ಇರುತ್ತೆ, ಅದು ಕೂಡ ಹಂಚಿರ್ತಾರೆ, ಅದ್ರ ಬಗ್ಗೆ ಅವರು ಡಿಸ್ಕಷನ್ ಮಾಡ್ತಾರೆ ಅಲ್ಲಿ. ಸಭೆ ಸಭೆ ಸಭಾ ಸಚಿವರು ಏನಂತಿರ್ತಾರೆ, ಸ್ಪೀಕರ್ ಅಂತ ಏನಿರ್ತಾರೆ ಅಲ್ಲಿ, ಅವರು ಅದನ್ನು ನಡೆಸ್ಕೊಡ್ತಾರೆ. ಅದೆಲ್ಲ ಅವರೇ ಮಾಡ್ತಾರೆ. ಸ್ಪೀಕರ್ ಅಲ್ಲಿ ಸ್ಟೇಟ್ ಲೆವೆಲ್ ಇದು ಪ್ರೋಗ್ರಾಮ್ ಆಗಿರೋದ್ರಿಂದ ಅವರನ್ನೆಲ್ಲ ಆಗಲೇ ಆಯೋಜಿಸಿ ಯಾವ ರೀತಿ ನಡೆಸಬೇಕು ಅಂತ ಎಲ್ಲ ಕಾರ್ಯರೂಪ ಮಾಡ್ಕೊಂಡಿದ್ದಾರೆ. ನೀವು ನಾಳೆ ಬಂದಾಗ ಅಲ್ಲ ನಾಳೆ ಬಂದಾಗ ನೀವು ನೋಡಿ, ಅದನ್ನ ಮಾನದಂಡ ಅಂತಲ್ಲ, ಅದನ್ನು ಟ ಮುಂಚಿತವಾಗಿಯೇ ನಾವು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಕಾಂಪಿಟೇಷನ್ ನಡೆಸಿ, ಮತ್ತು taluk level district level competition ರಾಜ್ಯ ಮಟ್ಟಕ್ಕೆ ಬಂದಿರ್ತಾರೆ. ಸೊ ಎಲ್ಲ ಥರ ಸ್ಕ್ರೀನಿಂಗ್ ಆಗಿ ಯಾವ ರೀತಿ ಒಂದು ಸಂಸತ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮತ್ತು ಸಂಸತ್ತಿನ ವ್ಯವಹಾರ ಹೇಗೆ ನಡೆಯುತ್ತೆ ಅನ್ನೋ ಬಗ್ಗೆ ಆಗಲೇ ಅವ್ರಿಗೆ ಮಕ್ಕಳಿಗೆ ಅರಿವು ಮೂಡಿಸಲಾಗಿದೆ. ಸೊ ನೀವು ನಾಳೆದ್ದು ಅದೇ ರೀತಿ ಜಗಳ ಹೊಡೆದಾಟ ನಡೆಯೋದು ಸಂಸತ್ತಿನ ವ್ಯವಹಾರದಲ್ಲಿ ಇಲ್ಲ. ಅಲ್ಲ, ಸಂಸತ್ತಿನ ವ್ಯವಹಾರದಲ್ಲಿ ಒಡೆದಾಡೋದು ಬೈಕೊಳ್ಳೋದು ಇಲ್ಲ. ಅದನ್ನಾಗಲೇ ನಾವು ಅವ್ರಿಗೆ ಮಾನದಂಡಗಳನ್ನ ತಿಳಿಸಿ ಹೇಳಿರಾಗಿರುತ್ತೆ.
ಹ್ಞೂ ಅದಕ್ಕೂ ಅಲ್ಲ, ಒಂದು ಒಂದು ಇದು ಶಿಕ್ಷಣ ಮಕ್ಕಳಲ್ಲಿ ವಿ ಮಕ್ಕಳಲ್ಲಿ ಅರಿವು ಮೂಡಿಸೋ ಅಂಥ ಕಾರ್ಯಕ್ರಮ. ನೀವು ವಿಷಯನ ನೀವು ಬೇರೆ ಕಡೆ ಡೈವರ್ಟ್ ಆಗ್ತೀರಿ.
ಬಗ್ಗೆ ಏನು ಅರಿವು ಅರಿವಿಲ್ಲ ಅವ್ರಿಗೆ, ಸ್ಕ್ರಿಪ್ಟೆಡ್ ಅಷ್ಟೇ ಅವ್ರಿಗೆ.
ಇದು ರಾಜ್ಯ ಮಟ್ಟದ ಅಲ್ಲ, ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಯಾವ ರೀತಿ ತಮ್ಮ ಒಂದು ಪ್ರತಿಭೆನ ಪ್ರತಿಬಿಂಬಿಸ್ತಾರೆ ಅನ್ನೋದನ್ನ ನೀವು ನೋಡಿ. ಇಲ್ಲಿ ಮಕ್ಕಳಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು, ಅವ್ರಿಗೆ ಒಂದು ಅವರ ಮನಸ್ಸು ಒಂದು ವೈಟ್ ಬೋರ್ಡ್ ಇದ್ದಾಗೆ ಅಲ್ಲಿ ನಾವು ಯಾವ ರೀತಿ ನಾವು ಅವ್ರಿಗೆ ತಿದ್ದು ತೀಡ್ತೀವಿ ಅದ್ರ ಪ್ರಕಾರ ಅವ್ರು ನಡ್ಕೊಳ್ತಾರೆ.
ಅಲ್ಲ, ನಿಜವಾದ ಅರಿವು ಮೂಡಲಿ ಮೂಡಿಸ್ಲಿ ಅನ್ನೋದು.
ಹ್ಞೂ ಅರಿವು ಅರಿವು ಹಂಡ್ರೆ ಹಂಡ್ರೆಡ್ ಪರ್ಸೆಂಟ್. ಈಗ ನೋಡಿ, ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ಅದರದ್ದು ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಈಗಲೇ ನಮಗೆ ಕಾಣೋದಿಲ್ಲ. ಇದೆಲ್ಲ ಸಣ್ಣ ಸಣ್ಣ ಕಾರ್ಯಕ್ರಮ, ಡೆಮಾಕ್ರಸಿ ಡೇ ಮಾಡಿದ್ವಿ, ಕಾನ್ಸ್ಟಿಟ್ಯೂಷನ್ ಡೇ ಮಾಡ್ತೀವಿ, ಪ್ರತಿ ಶಾಲೆಯಲ್ಲಿ ಕಾನ್ಸ್ಟಿಟ್ಯೂಷನ್ದು ಪ್ರಿಯಂಬಲ್ ಓದಿಸ್ತೀವಿ. ಇವೆಲ್ಲ ಏನು ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಮಕ್ಕಳಲ್ಲಿ ಒಂದು ಅರಿವು ಮೂಡಿಸೋಂಥ ಕಾರ್ಯಕ್ರಮಗಳು. ಒಂದೇ ಕಾರ್ಯಕ್ರಮದಲ್ಲಿ ಅಥವಾ ಒಂದೇ ದಿನದಲ್ಲಿ ಎಲ್ಲ.